ಹಿಂದಿನ ಕಾಲದಲ್ಲಿ ಹಳ್ಳಿ ಒಳಗೆ ಏನ್ ಮಾಡ್ತಿದ್ರಪ್ಪ ಅಂತಂದ್ರ ತೊಟ್ಲ ಕಟ್ಟಿ ಎಲ್ಲ ನಮ್ಮ ಊರಿನ ಜನರನ್ನ ಕೂಡಿಸಿ ಅದರ ಜೊತೆಗೆ ನಮ್ಮ ಬಂಧು ಬಳಗದವರನ್ನ ಕರೆಸಿ ಬಹಳ ಅದ್ಧೂರಿಯಾಗಿ ಅತ್ಯುತ್ತಮವಾಗಿ ಹೆಸರನ್ನ ಇಡ್ತಾ ಇದ್ರು. ಈ ಹೆಸರಿಡುವುದನ್ನ ನಾವು ಏನಂತ ಕರಿತೀವಪ್ಪ ಅಂದ್ರ ನಾಮಕರಣ ಅಂತ ಹೇಳಿ ಕರಿತೀವಿ. ಅಲ್ಲಿ ಏನ್ ಮಾಡ್ತಿದ್ರಪ್ಪ ಅಂತಂದ್ರ ಆಗಿನ ಕಾಲದಾಗ ಹಲವಾರು ಕಾಳುಗಳನ್ನ ಬೇಯಿಸಿ ಗುಗ್ಗರಿಯನ್ನು ತಯಾರು ಮಾಡ್ತಿದ್ರು. ಆ ಗುಗ್ಗರಿಗಳನ್ನ ಸೈಡಿಗೆಲ್ಲ ಕಡೆ ಇಟ್ಟು ಐದು ಜನ ಮಕ್ಕಳನ್ನ ನಿಂದ್ರಿಸಿ ಆ ಮಕ್ಕಳಿಗೆ ಏನ್ ಮಾಡ್ತಿದ್ರಪ್ಪ ಅಂದ್ರ ಗುಗ್ಗರಿಯನ್ನು ಹಂಚುವುದರ ಮೂಲಕ ಹೆಸರನ್ನ ಇಡ್ತಾ ಇದ್ರು. ಈ ಹೆಸರು ಯಾರು ಇಡ್ತಿದ್ರಪ್ಪ ಅಂತಂದ್ರ ಆ ಮಗುವಿನ ಸೋದರತ್ತೆ ಈ ಹೆಸರಿಡುವ ಒಂದು ಕಾರ್ಯಕ್ರಮವನ್ನ ಬಹಳ ಅದ್ಧೂರಿಯಾಗಿ ನಡೆಸಿಕೊಡ್ತಾ ಇದ್ರು. ಅದೇ ರೀತಿಯಾಗಿ ಈಗ ನಮ್ಮ ಶಾಲೆಯಲ್ಲಿ ನಾವು ಕೂಡ ಒಂದು ಈ ಒಂದು ನಾಮಕರಣದ ಕಾರ್ಯಕ್ರಮವನ್ನ ಮಾಡೋಣ. ಒಂದು ಸ ಎಡ ನುಡಿ ಹಾಡವನ್ನು ಹಾಡ್ತನ. ಬಾಳಿಯವನದಾಗ ಬಾಲನ ತೊಟ್ಟಿಲ ಕಟ್ಟಿ, ಬಾಳಿಯವನದಾಗ ಬಾಲನ ತೊಟ್ಟಿಲ ಕಟ್ಟಿ, ಬಾಲನಾಗಿ ಆಡಿದೆ ಬಸವ ಜೋ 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 ಜೋ, ಬಾಲನಾಗಾಡಿದೆ ಬಸವ ಜೋ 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 ಜೋ. ನಿಂಬಿಯ ಬನದಾಗ ರಾಂಬ್ಯ ತೊಟ್ಟಿಲ ಕಟ್ಟಿ, ನಿಂಬಿಯ ಬನದಾಗ ರಾಂಬ್ಯ ತೊಟ್ಟಿಲ ಕಟ್ಟಿ, ರಾಂಬೆನಾಗಾಡಿದೆ ಬಸವ ಜೋ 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 ಜೋ. ನೀವೆಲ್ಲ ಜೋ ಜೋ ಎನ್ನ ಜ್ಯೋತಿಯ ಕಂದ ಜೋ ಜೋ ಅನ್ಬೇಕು ಅನ್ರಿ ಜೋರಾಗಿ ಜೋರಾಗಿನ. ಹಾ, ಜೋ ಜೋ ಎಣ್ಣ ಜ್ಯೋತಿಯ. ಓಕೆ, ಧನ್ಯವಾದಗಳು. ಇನ್ನ ಹಾಡು ಭಾಳ ಬರ್ತಾವ ಕರೆ ನಮ್ಗೆ ನೆಗಡಿ ಆಗೈತಿ ಇದಾಗ. ಆಧುನಿಕ ಕಾಲದಲ್ಲಿ ಹೆಸರು ಹೆಂಗಿರ್ತಾರಪ್ಪ ಅಂದ್ರೆ ಯಾವ ಗುಗ್ಗುರಿಲ್ಲ, ಯಾರು ಸ್ವಾದರತ್ತಿಲ್ಲ, ಯಾರಿಗೂ ಏನಿಲ್ಲ. ಒಂದ್ ದೊಡ್ಡ ಒಂದ್ ಕಲ್ಯಾಣ ಮಂಟಪ ಒಳಗ ಮಾಡುವಂತ ಒಂದು ನಾಮಕರಣ. ಈಗ ಹೆಸರನ್ನ ಇಡ್ತಾರವ್ರು. ಈಗ ನೋಡ್ರಿ, ಸ್ಟಾರ್ಟ್. ಹೆಸರೇನು? ಹಾ, ಅವ್ರದ್ದು ಹೆಣ್ಮಗು ಐತಿ. ಆ ಮಗುವಿನ ಹೆಸರು ಏನಪ್ಪಾ ಅಂದ್ರ, ಹಾ, ಇದು ನಾಮಕರಣ ಮುಗಿದ ತಕ್ಷಣ ಎಲ್ಲರೂ ಏನ್ ಮಾಡ್ರಿ, ಊಟದ ವ್ಯವಸ್ಥೆ ಐತಿ, ಎಲ್ಲಾ ತರ ಅಡಿಗೆ ಮಾಡಿದ್ವಿ ನಾವು. ಊಟ ಮಾಡ್ಕೊಂಡು ಎಲ್ಲಾರು ಏನ್ ಮಾಡ್ರಪ್ಪ ಅಂದ್ರೆ ಮನಿಗ್ ಹೋಗ್ರಿ. ಆಮೇಲೆ ಬೇಕಾದ್ರೆ ಒಂದಿಷ್ಟು ಏನಾರ ಹುಡುಗರಿಗೆ ಕೊಡಿದ್ರೆ ಕೊಟ್ಟು ಹೋಗ್ಬಿಡ್ಬೇಕು. ಮುಗೀತು ನಾಮಕರಣ. ಹಾ, ಹೋಗ್ರಿ. ಈಗ ಒಂದು ಹಿಂದಿನ ಗ್ರಾಮೀಣ ಶೈಲಿ ಬಂಡಿಯ ಮೂಲಕ ನಾವೇನ್ ಮಾಡ್ತಿದ್ವಿಪ್ಪ ಅಂದ್ರ ಹೊಲಕ್ಕೆ ಹೋಗೋದು ಮತ್ತ ಬೇರೆ ಸ್ಥಳಕ್ಕೆ ಹೋಗೋದು. ಅದ್ರೊಳಗೆ ಏನ್ ಮಾಡ್ತಿದ್ವಿಪ್ಪ ಅಂದ್ರ ವಸ್ತುಗಳನ್ನ ಹೇರ್ಕೊಂಡ ಬರ್ತಿದ್ವಿ, ಹೌದಲ್ಲ? ಓಕೆ, ಆ ಮಕ್ಕಳಿಗೆ ಜೋರಾದ ಚಪ್ಪಾಳೆಯನ್ನ ಹಾಕ್ರಿ. ಹರಿ ಹರೇನ ಹರೇ ಹೋ ಹೋ ಅನ್ಬೇಕ. ಹಾ ಹ್ಮ್ ಓಕೆ. ಇನ್ ನೆಕ್ಸ್ಟ್ ಈಗಿನ ಕಾಲದ ಜೀವನ ಹೆಂಗೈತಿ ನೋಡ್ರಿ. ನೋಡ್ರಿ, ಈಗಿನ ಕಾಲದಾಗ ಎಲ್ಲ ಟ್ರ್ಯಾಕ್ಟರ್ ಬಂದಾವ. ಟ್ರ್ಯಾಕ್ಟರ್ ಮೂಲಕ ಬಿತ್ತುದು, ಗಳೆ ಹೊಡೆದು ಎಲ್ಲಾ ಕಾರ್ಯಕ್ರಮಗಳು ಈ ಒಂದು ಹೊಲದಾನ ಕಾರ್ಯಕ್ರಮ ಎಲ್ಲ ಟ್ರ್ಯಾಕ್ಟರ್ ಮೂಲಕ ನಡೀತಾವ. ಮನ್ ಮನೆಯಲ್ಲಿ ರೆಡಿಮೇಡ್ ಆದಂತ ಒಂದು ಟ್ರ್ಯಾಕ್ಟರ್ ಅದು. ಓಕೆ, ಆ ಮಗುವಿಗೂ ಕೂಡ ಜೋರ ಚಪ್ಪಾಳೆ. ಬಾಳ ಬೀಸೋದು ಬಿಗಿ ಬಾಳ, ರೊಟ್ಟಿ ತಟ್ಟೋದು ಜಳಬಾಳವ್ವ, ಬೀಸೋಣ ಬೀಸೋಣ ಬಾರ ಗೆಳತಿ ಹಸನಾದ ಜೋಳ ಬೀಸೋಣ. ಆಗಿನ ಕಾಲದಾಗ ಎಲ್ಲರೂ ಕುಟ್ಟಿ ಚಟ್ನಿಯನ್ನ ಇರ್ತಿದ್ರು. ಹಸಿ ಚಟ್ನಿ ಅಂದ್ರೆ ಇದ್ರಾಗ ಅದ್ರಾಗ ಅಗಸಿ ಚಟ್ನಿ, ಆಮೇಲೆ ಖಾರ ಕುಟ್ಟುದು, ಶೇಂಗಾ ಚಟ್ನಿ ಅದರ ಮೂಲಕ ಮಾಡ್ತಿದ್ರು. ಈಗ ಏನ್ ಮಾಡ್ತಾರಪ್ಪ ಅಂದ್ರೆ ಮಿಕ್ಸರ್ ಬಂದಾವ. ಈಗ ಮಿಕ್ಸರ್ ಡಬ್ಬಿ ತೊಂಬ, ಮಿಕ್ಸರ್ ಡಬ್ಬಿ ಎಲ್ಲ ಐತಿ. ಪಟ್ಟಣದಲ್ಲಿ ಇರ್ತಕ್ಕಂಥ ಹೋಟೆಲ್ಗಳು ಯಾವ ರೀತಿ ಇರ್ತಾವ ಅನ್ನೋದೊಂದು ದೃಶ್ಯ. ಈ ಒಂದು ಹೋಟೆಲದಲ್ಲಿ ಯಾವ ರೀತಿ ದೃಶ್ಯಾವಳಿಗಳು ನಡೀತಾವ ಅನ್ನೋದ್ರ ಬದಲ ಮಕ್ಕಳು ತೋರಿಸ್ಕೊಡ್ತಾರೆ. ಹಿಂದಿನ ಕಾಲದಲ್ಲಿ ಸಗಣಿ ಮನೆಯೊಳಗೆ ನೆಲಕ್ಕಿ ಸಗಣಿಗಳಿರ್ತಿತ್ತು. ಆ ಸಗಣಿ ಮೂಲಕ ನಾವು ಸಾರಿಸೋದು ಮಾಡ್ತಿದ್ವಿ. ಆದ್ರೆ ಈಗ ಹಂಗಿಲ್ಲ, ಸ್ಟೈಲ್ಸ್ ಅದಾವು. ಈಗ ಒರೆಸೋ ಕೆಲಸವನ್ನ ಈ ನಗರ ಶೈಲಿ ಒಳಗ ಆಕಿ ಒರೆಸೋ ಕೆಲಸವನ್ನ ಮೋಪ ಮೂಲಕ ಮಾಡಕತ್ತಾಳ. ನೀವು ಹೋಗು. ಹಾ, ನೆಕ್ಸ್ಟ್ ಬಟ್ಟೆ ತೊಳೆಯುವ ಕೆಲಸ ಏನ್ ಮಾಡ್ತಾಳಕಿ? ಜೋರ ಹೇಳ್ರಿ. ಹಾ, ಈ ಬಟ್ಟೆ ತೊಳೆಯಕ್ಕೆ ಏನ್ ಬಂದಾವು? Washing machine. ನಮ್ಮ ನಗರ ಒಳಗ ನಾವ್ ಏನ್ ಮಾಡ್ತೀವಪ್ಪ ಅಂದ್ರೆ ವಾಷಿಂಗ್ ಮಷಿನ್ ಬಳಸಾಕತ್ತೀವಿ. ಹಳ್ಳಿ ಒಳಗ ಏನ್ ಮಾಡತ್ತೀವಿ? ಬಟ್ಟೆಯನ್ನ ಸ್ವತಃ ನಾವ ತೊಳಿತಾ ಇದ್ದೀವಿ, ಹೌದಲ್ಲ? ಓಕೆ, ನಾವು ಮಿಕ್ಸರ್ ಮೂಲಕ ಎಲ್ಲ ನಮ್ಮ ಅಡಿಗೆ ಮನೆ ಇರ್ತಕ್ಕಂಥ ಎಲ್ಲ ಕುಟ್ಟು ಕೆಲಸಗಳನ್ನ ಈ ಒಂದು ಮಿಕ್ಸರ್ ಮೂಲಕ ಮಾಡ್ಕೋತೀವಿ, ಹೌದಾ ಇಲ್ಲ? ಹಾ, ಓಕೆ. ಹೋಗು ಕುಂಟು ಚಕಂಪ್ಳಾಕಿ ಬಡಿ. ಹ್ಮ್ ನೋಡ್ರಿ, ಹಿಂದಿನ ಕಾಲದಲ್ಲಿ ನಮ್ಮ ಮನೆಯಲ್ಲಿ ಸಿಗ್ತಕ್ಕಂಥ ಸಗಣಿಯನ್ನ ಆ ಕುಳು ತಟ್ಟಿ ಇಟ್ಕೋತಿದ್ರು ಮೊದಲು. ಇಟ್ಕೊಂಡು ಮಳೆಗಾಲಕ್ಕೆ ಬರ್ತಾವ ಅಂತ ಹೇಳಿ ಕುಳು ತಟ್ಟಿ ಇಟ್ಕೊಂಡು ಅವುಗಳನ್ನ ಏನ್ ಮಾಡ್ತಿದ್ವಿಪ್ಪ ಅಂದ್ರೆ ಆ, ಒಲಿಗೆ ಬಳಸ್ತಾ ಇದ್ವಿ, ಹೌದಲ್ಲ? ಅದ್ರ ಜೊತೆಗೆ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ಅಕ್ಕಿಯನ್ನ ಕೇರಾಕತ್ತಾರ. ಈ ಕೇರುದೆಲ್ಲ ಏನಿಲ್ಲ, ಈಗ ಎಲ್ಲ ಸೂಪರ್ ಮಾರ್ಕೆಟ್ ಬಂದಾವ್. ಏನ್ ಬಂದಾವ್ರಿ? ಜೋರಾಗಿ ಹೇಳ್ರಿ. ಆ ಸೂಪರ್ ಮಾರ್ಕೆಟ್ ಒಳಗೆ ನಾ ಏನ್ ಮಾಡ್ತೀವಪ್ಪ ಅಂದ್ರೆ ಏನು ಕೇರುವ ಅವಶ್ಯಕತೆನೇ ಇಲ್ಲ, ಸ್ವಚ್ಛ ಇರ್ತಾವು. ಬಂದು ಏನ್ ಮಾಡ್ತೀವಿ ಅಂತಂದ್ರೆ ಅಡಿಗೆನ ಮಾಡ್ಕೋತೀವಿ. ಓಕೆ, ಧನ್ಯ.
ಏನೇನಂತ ಹೇಳಪ್ಪ.
ಇಡ್ಲಿ, ದೋಸಾ, ಬಜ್ಜಿ.
ಈ ಕಡೆ ನೋಡಿ, ಈ ಕಡೆ.
ಇಡ್ಲಿ, ದೋಸಾ, ಬಜ್ಜಿ, ಚಾ.
ನಮ್ಮ ಮಿರ್ಚಿ ಬಜ್ಜಿ ಕೊಡು, ನಾಲ್ಕು ಪ್ಲೇಟ್, ಐದು ಪ್ಲೇಟ್ ಕೊಡು. ಮಿರ್ಚಿ ಬಜ್ಜಿ ಕೊಡು. ಹಾಂ, ಅಗದಿ ಕ್ವಾಲಿಟಿ ತಮ್ಮ, ಬೆಸ್ಟ್ ಐತಾ ಹೋಟೆಲ್, ಭಾರಿ ಐತಪ್ಪ. ಅಡ್ಡಿಲ್ಲ.
ಹೋಟೆಲ್ ಹೆಸರೇನ್ರಿ?
ನೆಕ್ಸ್ಟ್ ಟೈಮ್ ಅಶೋಕ ಹೋಟೆಲ್ ಅಲ್ಲ.
ತಗೋರಿ, ಸಾಕ್ರಿ ತಗೋರಿ.
ನಿಮ್ದು ಎಲ್ಲ.